ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಸೀಟ್ ಕೊಡ್ಲಿಲ್ಲ ಅಂದ್ರೆ ನೀನು ಬಿಜೆಪಿಗೆ ಹೋಗ್ಬಿಡು ಡ್ಯಾಡಿ ಅಂತ ಹೇಳಿ ಡಿಕೆ ಶಿವಕುಮಾರ್ ಅವರ ಮಗಳು ಒತ್ತಾಯ ಮಾಡ್ತಾ ಇದ್ದಾರಂತೆ. ಹೌದು, ನಿಮಗೆಲ್ರಿಗೂ ಗೊತ್ತಿರಬೇಕು, ಡಿಕೆ ಶಿವಕುಮಾರ್ ಅಂದ್ರೆ ರಾಜಕೀಯ ಬಣದಲ್ಲಿ ಎಲ್ಲ ಕಡೆಯೂ ಸಹ ಮಾಸ್ ಲೀಡರ್, ಬಲಿಷ್ಠ, ಸೊ ಬಂಡೆ ತರ ಇರೋದು. ಓಕೆ, ಆದರೆ ಮನೆಯಲ್ಲಿ ಮಗಳಿಗೆ, ಪತ್ನಿಗೆ, ಮಗನಿಗೆ ಎಲ್ಲರಿಗೂ ಕೂಡ ಒಂದು ಸಾಫ್ಟ್ ವ್ಯಕ್ತಿ. ಹಾಗಾಗಿ ತಂದೆ ಹತ್ರ ಕೇಳ್ಕೊಳ್ತಾ ಇದ್ದಾಳೆ ಮಗಳು, ಏನಂತ? ಬಿಜೆಪಿಗೆ ಹೋಗು ಡ್ಯಾಡಿ ಅಂತೇಳಿ ಮಗಳು ಕೇಳ್ಕೊಳ್ತಾ ಇರೋದು. ಯಾರ ಮಗಳು? ಡಿಕೆ ಶಿವಕುಮಾರ್ ಅವರ ಮಗಳು. ಯಾಕೆ ಕೇಳ್ಕೊಳ್ತಾ ಇದ್ದಾಳೆ ಅಮ್ಮ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಮನ್ನ ಮುಖ್ಯಮಂತ್ರಿ ಆಗಲಿಕ್ಕೆ ಬಿಡ್ಲಿಲ್ಲ ಅಂದ್ರೆ ನೀವು ಭಾರತೀಯ ಜನತಾ ಪಾರ್ಟಿಗೆ ಸೇರಿ ನನಗೆ ತುಂಬಾ ಖುಷಿ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಇದು ಬಹಿರಂಗವಾಗಿ ಹೇಗೆ ಹೇಳಿಕೆ ಹೊರಗೆ ಬಿತ್ತು? ಡಿಕೆ ಶಿವಕುಮಾರ್ ಅವರ ಮಗಳ ಈ ಹೇಳಿಕೆ ಹೊರಗಡೆ ಹೇಗೆ ಬಂತು ಅಂತೇಳಿ ಎಲ್ರಿಗೂ ಪ್ರಶ್ನೆ ಮೂಡುತ್ತೆ. ಹೇಗೆ ಬಂತು, ಯಾವಾಗ ಬಂತು ಅಂತೇಳಿ ನೋಡ್ತಾ ಹೋಗೋಣ. ಓಕೆನಾ? ಸ್ಟಾರ್ಟ್ ಮಾಡೋಣ ಬನ್ನಿ. ಹಾಗಾದ್ರೆ ಮಗಳಿಗೆ ಯಾಕೆ ಬಿಜೆಪಿಗೆ ತಂದೆಯನ್ನ ಕಳಿಸೋದ್ರಲ್ಲಿ ಖುಷಿ ಇದೆ? ಮೋದಿಜಿಯವರನ್ನ ಭೇಟಿ ಮಾಡಲು ಒತ್ತಾಯ, ಅಮಿತ್ ಶಾ ಅವರನ್ನ ಭೇಟಿ ಮಾಡಲು ಒತ್ತಾಯ, ಹಾಗೆ ಪ್ರಹ್ಲಾದ್ ಜೋಶಿಯನ್ನೂ ಕೂಡ ಭೇಟಿ ಮಾಡಲು ಒತ್ತಾಯವನ್ನ ಮಾಡ್ತಾ ಇರೋದು ಡಿಕೆ ಶಿವಕುಮಾರ್ ಅವರ ಮಗಳು. ಇದೆಲ್ಲ ಹೊರಗೆ ಬಂದಿರೋದಕ್ಕೆ ಒಂದು ಕಾರಣ ಇದೆ. ಹೀಗೆ ಒಂದು ಚರ್ಚೆ ನಡೀತಿರಬೇಕಾದ್ರೆ ಹೊರಗೆ ಬಿದ್ದಿರುವಂತಹ ಸುದ್ದಿ, ಡಿಕೆ ಶಿವಕುಮಾರ್ ಅವರ ಮನೆಯಿಂದಾನೇ ಹೊರಗಡೆ ಬಿದ್ದಿರುವಂತಹ ಸುದ್ದಿ. ಈ ಸುದ್ದಿಯನ್ನು ಪ್ರಸ್ತಾಪಪಡಿಸಿದ್ದು, ಈ ಸುದ್ದಿ ಹೊರಗಡೆ ಬಿದ್ದಿದ್ದು ಕೆಲವು ದಾರಿಗಳಿಂದ. ಈಗ ಆ ದಾರಿ ನೋಡುವ ಮುಂಚೆ ಈ ದಾರಿಯನ್ನು ನೋಡೋಣ. ಯಾವ ದಾರಿ? ನರೇಂದ್ರ ಮೋದಿಜಿಯವರನ್ನ ಡಿಕೆ ಶಿವಕುಮಾರ್ ಬರೋಬ್ಬರಿ 6 ಬಾರಿ ಭೇಟಿಯಾಗಿದ್ದಾರೆ. ಬರೋಬ್ಬರಿ ಎಷ್ಟು ಬಾರಿ? 6 ಬಾರಿ. ಈಗಲ್ಲ, ಹಿಂದೆಯಿಂದನೂ ಭೇಟಿಯಾಗ್ತಾ ಬಂದಿದ್ದಾರೆ. ಆದರೆ ಪ್ರಹ್ಲಾದ್ ಜೋಶಿ ಅವರನ್ನ ಬರೋಬ್ಬರಿ 2ರಿಂದ 3 ಬಾರಿ ಭೇಟಿಯಾಗಿದ್ದಾರೆ. ಅರ್ಥ ಆಯ್ತಾ? ಸೊ ಅದಾದ್ಮೇಲೆ ಯಡಿಯೂರಪ್ಪನವರು, ಇವ್ರನ್ನೆಲ್ಲರನ್ನೂ ಕೂಡ ಹಾಗೆ ಭೇಟಿಯಾದ ಲೆಕ್ಕಗಳಿಲ್ಲ. ಆಯ್ತಾ? ಸೊ ಇವರನ್ನ ಭೇಟಿಯಾದ ಸಂದರ್ಭಗಳಲ್ಲಿ ಕಾಂಗ್ರೆಸ್ನ ಒಂದಿಷ್ಟು ಹೆಜ್ಜೆಯ ಹೆಸ್ತಾಸ್ತ್ರಗಳನ್ನ ಇಟ್ಕೊಂಡಿರುವಂಥದ್ದು. ಅಂದ್ರೆ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೋ ಇಲ್ವೋ ಅನ್ನುವಂತಹ ವಾತಾವರಣ ಏನು ಸೃಷ್ಟಿಯಾಗಿತ್ತು, ಆ ಸೃಷ್ಟಿಯ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಬಿಜೆಪಿಯ ಪ್ರಮುಖ ನಾಯಕರ ಜೊತೆಗೆ ಚರ್ಚೆಯನ್ನು ಸಹ ಮಾಡಿದ್ದಾರೆ. ಹಾಗಾದ್ರೆ ಎಲ್ಲಿ ಚರ್ಚೆ ಮಾಡಿದರು, ಯಾವ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ಜೊತೆಗೆ ಚರ್ಚೆ ಮಾಡಿದರು, ಯಾರ್ಯಾರ ಜೊತೆಗೆ ಚರ್ಚೆ ಮಾಡಿದರು, ಇಲ್ಲಿದೆ ನೋಡಿ. BSY Vijayendra ಅವರ ಜೊತೆಗೆ ಚರ್ಚೆ ಮಾಡಿದ್ದಾರೆ, ಯಡಿಯೂರಪ್ಪನವರ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಎಲ್ಲಿ ಚರ್ಚೆ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಚರ್ಚೆ ಮಾಡಿದ್ರು? ಮದುವೆಯ ಸಮಾರಂಭದಲ್ಲಿ.
ಯಡಿಯೂರಪ್ಪನವರ ಮನೆಯಲ್ಲಿ ಒಂದು ಮದುವೆ ಇತ್ತು, ಅಲ್ಲಿ ಹೋಗಿತ್ತು. ಆ ಸಂದರ್ಭದಲ್ಲಿ ಊಟ ಗೀಟ ಮಾಡ್ಕೊಂಡು ಎಲ್ಲ ಕೈ ಕೈ ಹಿಡಿದು ಮಿಲಾಯಿಸ್ಕೊಂಡು ದೋಸ್ತಿ ದೋಸ್ತಿ ಅನ್ಕೊಂಡು ಚರ್ಚೆಯನ್ನ ಮಾಡಿದ್ರು. ಡಿಕೆ ಶಿವಕುಮಾರ್ ಆವಾಗ ಚರ್ಚೆ ಮಾಡಿದ್ದೇನು ನೋಡ್ಬೇಕಾದ್ರೆ, ಬರೋಬ್ಬರಿ 2.5 ವರ್ಷವಾದರೂ ಸಹ ಹೈಕಮಾಂಡ್ ನೀನು ಮುಖ್ಯಮಂತ್ರಿ ಆಗುವಂತೆ ಅಂತ ಹೇಳ್ತಿಲ್ಲ. ಹಾಗಾದ್ರೆ ಬಿಜೆಪಿಗೆ ಬಂದರೆ ಡಿಕೆ ಶಿವಕುಮಾರ್ ಅವರಿಗೆ ಸಾಕಷ್ಟು ಬೆಂಬಲ ಸಿಗುತ್ತದೆಯೇ ಅನ್ನುವ ಪ್ರಶ್ನೆ ಮೂಡಿದಾಗ ಡಿಕೆ ಶಿವಕುಮಾರ್ ಒಕ್ಕಲಿಗ ಗೌಡ್ರು ಅಂದಂತಹ ಸಂದರ್ಭದಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಏನು ಡಿಕೆ ಶಿವಕುಮಾರ್ ಅವರಿದ್ದಾರೆ, ಇವರಿಗೆ ಬಿಜೆಪಿಯಲ್ಲಿ ಉನ್ನತ ಸ್ಥಾನ ಸಿಗುತ್ತೆ, ಉನ್ನತ ಗೌರವ ಸಿಗುತ್ತೆ, ಉನ್ನತ ಎಲ್ಲವೂ ಸಿಗುತ್ತೆ ಅನ್ನೋದು ಡಿಕೆ ಶಿವಕುಮಾರ್ ಅವರ ಮಗಳ ಆಸೆ. ಅರ್ಥ ಆಯ್ತಾ? ಇದು ಡಿಕೆ ಶಿವಕುಮಾರ್ ಅವರ ಮಗಳ ಆಸೆ. ನಮ್ಮ ತಂದೆ ಡಿಕೆ ಶಿವಕುಮಾರ್, ಇದು ಮಗಳು ಹೇಳ್ತಾ ಇದ್ದಾಳೆ, ಡಿಕೆ ಶಿವಕುಮಾರ್ ಅವರ ಮಗಳು ಹೇಳ್ತಾ ಇರುವಂತ ವಿಶೇಷತೆ. ಡಿಕೆ ಶಿವಕುಮಾರ್ ಅವರು ಏನಾದರೂ ಬಿಜೆಪಿಗೆ ಹೋದರೆ ನಂತರದ ಬೆನ್ನಲ್ಲೇ ಬಿಜೆಪಿಯಲ್ಲಿ ಉನ್ನತ ಸ್ಥಾನ ದೊರಕುತ್ತದೆ ಎಂಬ ನಂಬಿಕೆ ಮಗನಿಗೆ ಮಗಳಿಗೆ ಇರಬಹುದಾದ ಸೂಚನೆ ಇದು. ಅದಕ್ಕಾಗಿಯೇ ಹೇಗಾದರೂ ಮಾಡಿ ತಂದೆಯನ್ನ ಒತ್ತಾಯಿಸಿ ಬಿಜೆಪಿಗೆ ಸೇರಿಸಬೇಕೆಂಬ ಒಂದು ಆಸೆ ಡಿಕೆ ಶಿವಕುಮಾರ್ ಅವರ ಮಗಳ ಆಸೆಯಾಗಿದೆ. ಇದು ಒಂದು ದೊಡ್ಡ ಮಟ್ಟದ ಚರ್ಚೆಯ ಕೂಡ ಆಗಿದೆ. ಇದು ಕೇವಲ ಡಿಕೆ ಶಿವಕುಮಾರ್ ಅವರು ಮಗಳು ಹಾಗೆ ಮಗ ಪತ್ನಿ ಮನೆಯಲ್ಲಿ ಕೂತುಕೊಂಡು ಮಾಡಿದಂತಹ ಚರ್ಚೆಯಾಗಿದ್ದರೆ ಹೊರಬೀಳ್ತಾ ಇರಲಿಲ್ಲ, ಈ ಚರ್ಚೆ ಹೊರಗೆ ಬರ್ತಾ ಇರಲಿಲ್ಲ. ಆದರೆ ಈ ಚರ್ಚೆಯಾಗಿದ್ದು ಬಿಜೆಪಿಯ ಶಾಸಕರ ಜೊತೆಗೂ ಕೂಡ ಚರ್ಚೆಯಾಗಿದೆ. ಅದಕ್ಕಾಗಿ ಈ ಸುದ್ದಿ ಹೊರಗಡೆ ಬಂದಿದೆ. ಅರ್ಥ ಆಯ್ತಾ? ಸೊ ಬಿಜೆಪಿಯ ಶಾಸಕರ ಜೊತೆಗೂ ಚರ್ಚೆಯಾಗಿದೆ. ಬಿಜೆಪಿ ಶಾಸಕರ ಜೊತೆ ಅಷ್ಟೇ ಅಲ್ಲದೆ BSY ಯಡಿಯೂರಪ್ಪನವರು, BSY Vijayendra ಅವರು ಇವರ ಜೊತೆಯೂ ಸಹ ಚರ್ಚೆಯಾಗಿದೆ. ಮತ್ತೆ ಪ್ರಹ್ಲಾದ್ ಜೋಶಿ ಅವರ ಜೊತೆಗೂ ಕೂಡ ಇದೇ ವಿಚಾರ ಚರ್ಚೆಯಾಗಿದೆ. ಅರ್ಥ ಆಯ್ತಾ? ಹಂಗಾಗಿನೇ ಡಿಕೆ ಶಿವಕುಮಾರ್ ಈಗ ಪ್ರಹ್ಲಾದ್ ಜೋಶಿ ಮತ್ತು ನರೇಂದ್ರ ಮೋದಿಜಿಯವರು, ಅಮಿತ್ ಶಾಹಜಿ ಅವರನ್ನ ಭೇಟಿಯಾಗಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಎಲ್ಲರೂ ಹೇಳಿದ್ರು ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಬಿಟ್ಟು ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಆ ಪಾಯಿಂಟ್ಸ್ ಇದೆ, ಈ ಪಾಯಿಂಟ್ಸ್ ಇದೆ, ಎಲ್ಲವೂ ಪಾಯಿಂಟ್ಸ್ ಇದೆ ಅಂತ ಹೇಳಿ ಸುಮ್ಮನೆ ಹೇಳಿದ್ರು. ಆದರೆ ಆ ಪಾಯಿಂಟ್ಸ್ ಈ ಪಾಯಿಂಟ್ಸ್ಗಿಂತ ದೊಡ್ಡ ಪಾಯಿಂಟ್ಸ್ ಒಂದಿದೆ. ಏನ ಪಾಯಿಂಟ್ಸು? ಡಿಕೆ ಶಿವಕುಮಾರ್ ಏನಾದರೂ ಕಾಂಗ್ರೆಸ್ನಲ್ಲೇ ಇದ್ದಿದ್ದೇ ಆದರೆ KPCC ಸ್ಥಾನದ ಅಧ್ಯಕ್ಷ ಸ್ಥಾನವನ್ನು ಕೆಲವೇ ತಿಂಗಳುಗಳಲ್ಲಿ ತೆಗೆದುಹಾಕ್ತಾರೆ.
ತೆಗೆದಾಕ್ತಾರೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಸುಮ್ಮನೆ ಬಿಡೋದಿಲ್ಲ. ಇದನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಸತೀಶ್ ಜಾರಕಿಹೊಳಿ ಸುಮ್ಮನೆ ಬಿಡೋದಿಲ್ಲ ಅನ್ನೋದು ಗೊತ್ತು ಡಿಕೆ ಶಿವಕುಮಾರ್ ಅವ್ರಿಗೆ. ಅದೇ ಪಟ್ಟುದೇ ಇವಾಗ ಸತೀಶ್ ಜಾರಕಿಹೊಳಿ ಅವರು. ಹಂಗಾಗಿಯೇ ಡಿಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಉಳಿಗಾಲ ಇಲ್ಲ ಅನ್ನೋದು ಗೊತ್ತು ಡಿಕೆ ಶಿವಕುಮಾರ್ ಅವ್ರಿಗೂ ಗೊತ್ತು, ಮನೆಯಲ್ಲಿ ಮಗಳಿಗೂ ಗೊತ್ತು, ಮಗನಿಗೂ ಗೊತ್ತು, ಎಲ್ರಿಗೂ ಗೊತ್ತು. ಅದಕ್ಕೆ ಮಗಳಾಗ್ಲಿ ಮಗ ಆಗ್ಲಿ ಒತ್ತಾಯ ಮಾಡ್ತಿರೋದು. ನಮಗೆ ಮಗಳು ಒತ್ತಾಯ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಬಂದಿದೆ ವಿನಃ ಮಗಂದೇನು ಗೊತ್ತಿಲ್ಲ. ಸೊ ಮಗಳು ಮಾತ್ರ ಒತ್ತಾಯ ಮಾಡ್ತಿದ್ದಾರೆ ಅನ್ನುವ ಸುದ್ದಿ ಇದೆ. ಅಂದ್ರೆ ನನಗೆ ಖುಷಿ ನೀವು ಬಿಜೆಪಿಗೆ ಹೋದ್ರೆ ಅಂತ ಹೇಳಿ ತಂದೆಗೆ ಮಗಳು ಹೇಳ್ತಾ ಇದ್ದಾಳೆ ಅಂತ ಮಾಹಿತಿ. ಅಂದ್ರೆ ಬಿಜೆಪಿಯಲ್ಲಿ ಎಲ್ಲ ಲೆಕ್ಕಾಚಾರಗಳನ್ನು ಹಾಕಿದಾಗ ಒಂದಿಷ್ಟು ಉನ್ನತ ಸ್ಥಾನಗಳು ಸಿಗಬಹುದು ಮತ್ತು ಬಿಜೆಪಿಯಲ್ಲಿ ಉನ್ನತವಾಗಿ ರಾಜ್ಯದಲ್ಲಿ ಸರ್ಕಾರವನ್ನ ಮತ್ತು ಅಧಿಕಾರವನ್ನ ಮಾಡಬಹುದಾಗಿದೆ ಅನ್ನುವ ನಂಬಿಕೆ ಇವರಿಗಿದೆ. ಆದ್ರೆ ಕಾಂಗ್ರೆಸ್ನಲ್ಲಿದ್ದರೆ ಎರಡು ಹೊಡೆತಗಳು ಡಿಕೆ ಶಿವಕುಮಾರ್ ಅವರಿಗೆ ಕಾಡ್ತಾ ಇದೆ. ಏನು ಒಂದಿದೆ, ಒಂದಂತೂ ಡೆಫಿನೆಟ್ಲಿ ಸಿದ್ದರಾಮಯ್ಯನವರ ಆದ ತಕ್ಷಣ ಸಿಎಂ ಸ್ಥಾನದ ರೇಸ್ನಲ್ಲಿ ಡಿಕೆ ಶಿವಕುಮಾರ್ ಅವರಿದ್ದಾರೆ, ಅವರೇ ಆಗೋದು ಅಂತೇಳಿ ಹಿಂಗ ಅನ್ಕೊಂಡಿದ್ದಾರೆ. ಈಗ ಅದೇ ವಿಚಾರ ಬರ್ತಿದೆ. ಈಗ KPCC ಸ್ಥಾನದ ಅಧ್ಯಕ್ಷ ಸ್ಥಾನವನ್ನು ನನಗೆ ಕೊಡಿ ಅಂತೇಳಿ ಈ ಕಡೆ ಸತೀಶ್ ಜಾರಕಿಹೊಳಿ ನಿಂತ್ಕೊಂಡಿದಾರಲ್ಲ, ಸಿಗ್ಲೇಬೇಕು ನನಗಂತ ಹೇಳ್ತಾರೆ ಸತೀಶ್ ಜಾರಕಿಹೊಳಿ, ಸಿಗ್ಲೇಬೇಕು, ಏನ್ ನಾನೇನು ಸಾಮಾನ್ಯನಾ ಅನ್ನೋ ನಿಟ್ಟಿಗೆ ಬಂದಿದ್ದಾರೆ. ಅದೇ ಈ ಕಡೆ ಯಾರು? ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವ ಸ್ಥಾನದಲ್ಲಿರ್ಬೇಕಾದ್ರೆ ಮುಖ್ಯಮಂತ್ರಿ ಆಗ್ತಾರೆ ಇನ್ನೇನು ಅಂತ ಕೂತ್ಕೊಳ್ತಿರುವಾಗ ಸತೀಶ್ ಜಾರಕಿಹೊಳಿರು ಇನ್ನೊಬ್ರು ಯಾರು ಬಿಜೆಪಿಗೆ ಹೋಗ್ಬಿಟ್ರೆ ಶಾಸಕರನ್ನ ಕರ್ಕೊಂಡು, ಈ ಭಯದ ವಾತಾವರಣ ಕೂಡ ಡಿಕೆ ಶಿವಕುಮಾರ್ ಅವರಿಗಿದೆ. ಯಾಕಿದೆ ಅಂದ್ರೆ ಈ ಕಡೆ ಸತೀಶ್ ಜಾರಕಿಹೊಳಿ ಅವರನ್ನ ಎದುರು ಹಾಕೊಂಡು ಬದುಕಲಿಕ್ಕಾಗೋದಿಲ್ಲ. ಬದುಕಲಿಕ್ಕಾಗೋದಿಲ್ಲ ಅಂದ್ರೆ ಬೇರೆ ಏನೂ ಅಲ್ಲ, ರಾಜಕೀಯವಾಗಿ ರಾಜಕೀಯದಲ್ಲಿ ಅಧಿಕಾರವಾಗಿ ಇಟ್ಕೊಂಡು ಬದುಕಲಿಕ್ಕಾಗೋದಿಲ್ಲ, ಅಧಿಕಾರವನ್ನು ತಗೊಂಡು ಬದುಕಲಿಕ್ಕಾಗೋದಿಲ್ಲ, ಅಧಿಕಾರ ಬಿಟ್ಟು ಬದುಕಬಹುದು. ಯಾಕೆ ಸತೀಶ್ ಜಾರಕಿಹೊಳಿ ಮೇನ್ ಪಾಯಿಂಟ್ ಆಗ್ತಾರೆ ಅಂದ್ರೆ ಇಲ್ಲಿದೆ ನೋಡಿ, ಈ ಸತೀಶ್ ಜಾರಕಿಹೊಳಿ ಅವರು ಡಿಕೆ ಶಿವಕುಮಾರ್ ಅವರು ಏನಾದರೂ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದೇ ಆದ್ರೆ ಆ ಸಂದರ್ಭದಲ್ಲಿ ಅವ್ರು ಜಂಪ್ ಆಗ್ಲಿಕ್ಕೂ ಸಿದ್ಧ, ಇನ್ನೊಂದು ಮಾಡ್ಲಿಕ್ಕೂ ಸಿದ್ಧ. ಯಾಕಂದ್ರೆ ಅಷ್ಟು ಪೈಪೋಟಿ ಇದೆ, ಅಷ್ಟು ಪೈಪೋಟಿ ಇದೆ. ಅರ್ಥ ಆಯ್ತಾ? ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ನಲ್ಲಿ ಯಾರನ್ನ ಬೇಡ ಅಂತ ಹೇಳಿದ್ರು ಡಿಕೆ ಶಿವಕುಮಾರ್ ಅವರನ್ನೇ ಬೆಂಬಲಿಸಿದ್ರು. ತಿಳಿತಾ ಇದೆಯಾ? ಯಾರನ್ನ ಬೇಡ ಅಂತ ಡಿಕೆ ಶಿವಕುಮಾರ್ ಹೇಳಿದ್ರು, ಸಾರಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು ಡಿಕೆ ಶಿವಕುಮಾರ್ ಅವರಿಗೆ, ಆ ಸಂದರ್ಭದಲ್ಲಿ ಡಿಕೆ ಶಿವಕುಮಾರ್ ಅವರನ್ನೇ ಬೆಂಬಲ ಕಟ್ಕೊಂಡೇ ಅವ್ರು ಇರ್ತಾರೆ ಅಂತ ಹೇಳಿದ್ರು. ಆಯ್ತು ಅಂತ ಸತೀಶ್ ಜಾರಕಿಹೊಳಿ ಅವರು. ಹಿಂಗಾಗಿ ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಡಿಕೆ ಶಿವಕುಮಾರ್ ಅವರಿಗೆ ಯಾವುದೇ ರೀತಿಯಾದಂಥ ಬೆಂಬಲಗಳಿಲ್ಲ.
ಅದಕ್ಕೆ ಹೇಳೋದು ಈ ರೀತಿಯಾದಂತಹ ಅವಘಡಗಳಿದೆ. ಹಂಗಾಗಿ ಮಗಳಾಗ್ಲಿ ಇನ್ನೊಬ್ಬರಾಗ್ಲಿ ಡಿಕೆ ಶಿವಕುಮಾರ್ ಅವರು ಬಿಜೆಪಿಗೆ ಹೋಗಿ ಭವಿಷ್ಯ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಜೊತೆಗೆ ಅವ್ರು ಮಾತನಾಡ್ಕೊಂಡಿರ್ತಾರೆ, ಅವ್ರಿಗೇನು ಕಾಂಗ್ರೆಸ್ ಹೈಕಮಾಂಡ್ ಭರವಸೆಯನ್ನು ಕೊಟ್ಟಿರುತ್ತೆ, ಏನೆಲ್ಲ ಹೇಳಿರುತ್ತೆ ಅನ್ನುವಂಥದ್ದು ಕೂಡ ಅಲ್ಲಿ ಮೇನ್ ಪಾಯಿಂಟ್ ಆಗುತ್ತೆ. ಒಟ್ಟಿನಲ್ಲಿ ಇದು ಒಂದು ಮ್ಯಾಟ್ರು. ಸೊ ಈ ಮ್ಯಾಟ್ರಿಗೆ ಬಹಳಷ್ಟು ತೊಂದರೆಗಳಿದೆ. ಆದರೆ ಖಂಡಿತ ಡಿಕೆ ಶಿವಕುಮಾರ್ ಅವರು ತೆಗೆದುಕೊಳ್ಳುವಂತಹ ನಿರ್ಧಾರ ಹೇಗಿರುತ್ತೆ ಅನ್ನೋದನ್ನು ಕಾದು ನೋಡೋಣ. ನಿಮಗೆ ಹೇಗೆ ಅನ್ಸತ್ತೆ, ಭಾರತೀಯ ಜನತಾ ಪಾರ್ಟಿ ಪ್ರವೇಶ ಮಾಡಿದ್ರೆ ಡಿಕೆ ಶಿವಕುಮಾರ್ ಅವರು ಉತ್ತಮರಾಗ್ತಾರಾ, ಇಲ್ಲ ಕಾಂಗ್ರೆಸ್ನಲ್ಲೇ ಉಳ್ಕೊಂಡ್ರೆ ಅವರ ಭವಿಷ್ಯ ಚೆನ್ನಾಗಿದೆಯಾ ಅಂತ ಜನಗಳ ಅಭಿಪ್ರಾಯ ಏನು? ಮೊದಲನೇದಾಗಿ ಹೇಳ್ತೀನಿ, ಜನಗಳ ಅಭಿಪ್ರಾಯ ಹೇಗಿರಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷ ಬಿಜೆಪಿ ಪಕ್ಷ ನೋಡಬಾರ್ದು. ನೀವು ಕಾಂಗ್ರೆಸ್ ಅಂತೇಳಿ ಕಾಂಗ್ರೆಸ್ನ ಪ್ರೀತಿಸ್ತೀರಿ ಅಂತೇಳಿ ಕಾಂಗ್ರೆಸ್ಸಲ್ಲಿದ್ರೆ ಉತ್ತಮ ಭವಿಷ್ಯ, ಬಿಜೆಪಿ ಪ್ರೀತಿಸ್ತೀರಿ ಬಿಜೆಪಿಗೆ ಬಂದ್ರೆ ಉತ್ತಮ ಭವಿಷ್ಯ, ಹಂಗಿರಬಾರದು. ಡಿಕೆ ಶಿವಕುಮಾರ್ ಅವರನ್ನ ನೋಡಿದ್ರೆ ಏನ್ ಅನ್ಸುತ್ತೆ? ಭಾರತೀಯ ಜನತಾ ಪಾರ್ಟಿಗೆ ಹೋದ್ರೆ ಒಳ್ಳೇದಾ, ಇಲ್ಲ ಕಾಂಗ್ರೆಸ್ನಲ್ಲಿದ್ರೆ ಅವರ ಭವಿಷ್ಯ ಚೆನ್ನಾಗಿದೆಯಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ರಾಜಕೀಯ ಸುದ್ದಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ನಮಸ್ತೆ.